ಭಾಳ ಆಗೈತಿ, ಒಟ್ಟು ಒಂದು ನೈಟಿ ಬಡಿತೀನಿ. ಭಾಳ ಆಕತಿ, ಒಂದು ಸ್ವಲ್ಪ ಹಾಕೋದು ಅಂದ್ರೆ ಭಾಳ ನಿಶೆ ಆಕತಿ. ಅಯ್ಯೋ, ಭಾಳ ಬರ್ತಾನ. ನೀರ ಸಾಕೊಂಡು. ಹಾಂ, ನಮ್ಮ ಡ್ರೈವರ್ ಯಾಕೋ ಬರಲಿಲ್ಲ. ಯಾರು ಹೊಡ್ದಾರ? ಅಪ್ಪ. ಓ, ಮೆಣಸಿನ್ಕಾಯಿ ಇಲ್ಲ ಇಲ್ಲ ತಿನ್ನೋಣ.
ಏ ಹನುಮಂತ, ನಾ ಬರ್ತಕ ಇಲ್ಲೇ ಕೊಂಡ್ರ. ಅಲ್ಲಿ ಸಾವ್ಕಾರಗಳದಾರ, ನಾ ಹಿಂದಾಕ್ಷಿ ಬರ್ತೀನಿ, ಇಬ್ಬರು ಕೂಡ ಹೋಗುನು. ರೊಕ್ಕ 500 ಅದಾವು. ಸಾವ್ಕಾರ, ನಮಸ್ಕಾರ ರೀ.
ನಮಸ್ಕಾರ ಬಾ.
ಬಾಯ್ ಸರ್, ಚಾಯ್ ತಗೋರಿ. ಏನು ಬಾಡಿಗೆ ತಗೋರಿ ಸಾವ್ಕಾರ.
ಬಾಡಿಗೆ 500 ಆಟ ಐತ್ಲಾ?
ಹಾಂ ಸಾವ್ಕಾರ, ಗಾಡಿ ಬಾ ಕಾಳಾತಿತ್ತಾಳ್ರಿ, ರಿಪೇರ್ ಮಾಡ್ಸ್ಕೊಂಬನ್ರಿ. ಒಂದು 1500 ರೂಪಾಯಿ ರಿಪೇರಿ ಕೊಟ್ಟಿನಿ ರೀ.
ಹಾಂ.
ಅದು 500 ಉಳ್ದಿದ್ರೆ 500 ತಂದು ಕೊಟ್ಟಿನಿ.
ಏನಾಗಿತ್ತು ಅದಕ್ಕೆ?
ಆ ಗಾಡಿ ನಾವು ವೆಲ್ಡಿಂಗ್ಗಳು ಬೇರೆ ಕಟ್ಟಾಗಿದ್ದು ರೀ, ಹಬ್ ಗ್ರೀಸಿಂಗ್ ಬೇರೆ ಮಾಡ್ಸಿನಿ ರೀ ಸಾವ್ಕಾರ. ಹಿಂಗಾಗಿ ರೀ ಅದನ್ನ 1500 ರೂಪಾಯಿ ಆದ್ರಿ, ಮತ್ತು 500 ರೂಪಾಯಿ ಉಳಿದ್ರಿ ತಂದೇನಿ ಸಾವ್ಕಾರ.
ಈಗ ಕರೋನ ಮಾಡ್ಸಿದೋ ಏನ ಸುಳ್ಳು ಹೇಳ್ತೋ?
ಏ, ಸುಳ್ಳು ಹೆಂಗೆ ಹೇಳ್ತಾರೆ ರೀ ಸಾವ್ಕಾರ?
ಒಂದು ಮಾನ್ಯ ಮಾಡ್ಸಿಲ್ಲ, ಅದನ್ನ ಮಾಡ್ಸ್ಕೊಂಬಂದ್ರ 5,000 ರೂಪಾಯಿ ಖರ್ಚು ಬಂದೈತೆ.
ಅದು ನೀವು ತಳ ಕಟ್ಸಾಕ್ ಕೊಟ್ರಿ ಹುಟ್ಟಾದ. ಈಗ ರೀ ಹಬ್ ಗಿರ್ಸಿಂಗ್ ರೀ, ಮತ್ತು ಪಾಟಾಗಳು ಕ್ಲಿಪ್ ಅದನ್ನ ಇದನ್ನ ಎಲ್ಲ ಇಂಥವೆಲ್ಲ ಇರ್ತಾವ್ರಿ.
ಹೊಸ ಗಾಡಿ ಐತಿ ಹೋದ, ಹೊಸ ಗಾಡಿ ಐತದ.
ಹೊಸ ಗಾಡಿ ಭಾಳ ಕಾಡತ್ತಾರ ಸಾವ್ಕಾರ ಈಗ.
ಟೈರ್ ಹೊಸ ಅದ, ಎಲ್ಲ ಎಲ್ಲ ಓಕೆ ಐತದ.
ಟೈರ್ ಹೊಸ ಅದಾರ ಸಾವ್ಕಾರ, ಗಾಡಿ ಒಳಗೆ ಮತ್ತೆ ಬೇರೆ ಬೇರೆ ಮಷಿನರಿಗಳು ಹಂಗೆ ಪೆಟ್ ಕೊಡ್ತಾವ್ರಿ ಅವು.
ಮತ್ತೆ ಏನೇನು ಕೆಲಸ ಸರಿಯಾಗಿ ಮಾಡವ ಹೆಂಗೇನು?
ಸಾವ್ಕಾರ, ಬರೋಬ್ಬರಿ ಮಾಡತ್ತಾನ, ಮತ್ತೆ ಹೆಂಗೆ ಮಾಡತ್ತಾನ, ಹೆಂಗೆ ಮಾಡ್ಬೇಕ್ರಿ ನಾ?
ನೀ ಸೀಟಿಗೆ ಬರಕ್ ಹೋಗಬೇಡ.
ಇರ್ಲಿ ಸಾವ್ಕಾರ, ಮತ್ತೆ ಹೆಂಗೆ ಮಾಡ್ಬೇಕು ಹೇಳ್ರಿ, ನೀವು ಹೇಳ್ರಿ.
ಮತ್ತೆ ಈಗ ನೀ ಕರೆಕ್ಟ್ ಮಾಡೋದು ಮಾಡ, ಮಾಡ್ಲಿಕ್ಕ ನಾವು ಬೇರೆದವ್ನ ಹಚ್ತಾನ.
ಏ ಹಚ್ಚಾರ ಹಚ್ಚಾರಿ, ನನಗೇನು ಹೇಳ್ತೀರಿ?
ಮತ್ತೆ ಹಚ್ಚ.
ನೀ ಯಾಕೆ ಸಿಟಿ ಬರತ್ತಿ?
ಮತ್ತೆ ಏನ್ರಿ ಸಾವ್ಕಾರ, ಗಾಡಿ ಗಾಡಿ ಬಂದ್ ಬಿದ್ರ ನಾ ಏನ್ ಮಾಡಿ ರಿಪೇರಿ ಮಾಡ್ಸೇನ್ರಿ. ಮತ್ತೆ ನೀ ಚಲೋ ಮಾಡ್ತೀವೋ ಏನ್ ಬ್ಯಾರೆದವ್ನ ಹಚ್ತಾನ ಅಂದ್ರ ನಂಗೆ ಶೀಟ್ ಬರೋದಿಲ್ಲ ಸಾವ್ಕಾರ.
ಅಲ್ಲೋ, 1 ಲಕ್ಷ ಕೊಟ್ಟ ನಿನಗೆ.
1 ಲಕ್ಷ ರೂಪಾಯಿ ಕೊಟ್ರೆ ಏನ್ ಸಾವ್ಕಾರ, ಏನ್ ನಾವು ಕೆಲಸ ಮಾಡತ್ತಿಲ್ಲ?
ಆ?
ನಾ ಕೆಲಸ ಮಾಡತ್ತಿಲ್ಲ.
ಕೆಲಸ ಮಾಡೋದು 500 ಕೊಟ್ಟ ಕೆಲಸ ಮಾಡಿದಂಗ ಅದ.
ಮತ್ತೆ ಗಾಡಿ ಬಂದ್ ಬಿತ್ತಪ್ಪ, ನಾ ಏನ್ ಮಾಡ್ಲಿ?
ಹಿಂಗ ಮಾಡಾವನಿ.
ಮತ್ತೆ ನಾ ಏನ್ ಮಾಡೋ, ಗಾಡಿ ಬಂದ್ ಬಿದ್ರೆ?
ಆಯ್ತು ಅವ್ನು ಫೋನ್ ಹಚ್ತಾನ, ಅವ್ನು ದೋಸ್ತ ಫೋನ್ ಹಚ್ತಾನ. ಹಿಂಗೆ ಒಬ್ರು ಬಾ ಕಾಣತೈತಿ, ಮಜಾಕ್ ಹಚ್ಚಿದೆ ರೀ.
ಹಚ್ರಿ ಹಚ್ರಿ ನೋಡು, ಅವ್ರ ಏನ್ ಮಾಡೋದು ನೋಡ್ತಾನ.
ಬಾಯ್ ಮಾಡಬೇಡ, ಮಾಲಕ ಬಾಯ್ ಮಾಡ್ತೆ. 1 ಲಕ್ಷ ಕೊಟ್ಟ ನಿನಗೆ.
ಏನ್ರಿ ಸಾವ್ಕಾರ, ಕರ್ಸ್ರಿ ನೀವು, ಏನ್ ಕರ್ಸ್ರಿ ಕರ್ಸ್ರಿ ನೋಡ್ತಾನ.
ಫೋನ್ ಹಚ್ಚಿರ.
ಹಚ್ರಿ, ಅವ್ರ ಏನ್ ಮಾಡ್ತಾರ ನೋಡ್ತಾನ.
ಅವ್ರೇನ್ ಮಾಡ್ತಾರ? ಅವ್ರು ಕೊಡ್ಬೇಕು ಬೇಕಾರೆ, ನೀ ಕೊಡ್ಬೇಕು ರೊಕ್ಕ. ನೀನು ಮಾತ್ ನೀನು.
ಇಸ್ಕೋರಿ ನೀವು ಅವ್ರ ಕಡೆ.
ಉಗಿ ಇದ್ದೀವ ಗಪ್ಪ ಕೊಂಡು ಫೋನ್ ಹಚ್ಚ ಮಟ.
ಹಚ್ರಿ ನೋಡು, ಏನ್ ಮಾಡ್ತಾರ ನೋಡ್ತಾನ.
ಗಪ್. ಏನು ಮಾತ್? ಹಲೋ ರೀ, ಎಲ್ಲಿದ್ರಿ? ಏನು ಅಲ್ಮೋಟ್ ಡ್ರೈವರ್ ಹಚ್ಚಿರಿ ನನಗೆ, ನಮ್ಗೆ ನಿಗ್ಗ ಭಾಳ ಆಗತ್ತೈತ್ರಿ. ಏನು ಅವು ಪಗಾರ ಸರಿಯಾಗಿ ಕೊಡಲ್ಲ ಬರ್ರಿ. ಅವು ಗಾಡಿ ಬಾಡಿಗೆ ಇಲ್ಲ, ಅವ್ನ ಪಗಾರ ನಾ ಕೊಡ್ದ. ದಿವಸ 500 ರೂಪಾಯಿ ಕೊಡ್ತಾನ್ರಿ ಬರ್ರಿ. ಅವ್ನು ನೀನು ಒಟ್ಟ ಪದಿನ ಕೊಟ್ಟಿಲ್ರಿ. ಬರ್ರಿ ಅಂತ ತುಕಾಮ್ ಕರ್ಕೊಂಬರ್ರಿ. ಏ, ಈಗ ಅಲ್ಲಿ ಈಗ ಈಗ ಫೋನ್ಯಾಗ ಬ್ಯಾಡ ಬರ್ರಿ.
ನಮಸ್ಕಾರ ಬಾ ಮಾಲಕ.
ನಮಸ್ಕಾರ, ಬರ್ರಿ. ಅವರೆಲ್ಲ ಸಾಮೂರ್ರಿ.
ನಮಸ್ಕಾರ ರೀ ಸಾವ್ಕಾರ.
ಬಂದಾರ
ಬರ್ರಿ ಬರ್ರಿ. ಏ, ಕುರ್ಚಿ ತಗೋರ. ಏ, ಅಲ್ಲೇ ನೋಡತ್ತಿ, ಕುರ್ಚಿ ತಗೊಂಬರ ಹೋಗ. ಏನು ನೀನು ಒಗ್ರ ಬಿಟ್ಟಿ ನೋಡಿ. ನೋಡಪ್ಪ, ಬರೀ ಇದನ್ನ ಹೇಳ್ತಾನ ಬರೀ ಅವ, ಬರೀ ಒಣ ಕೆಂತಿನ ಹೇಳ್ತಾನ. ಮತ್ತು ಅವ್ನು ಏನು ಹೇಳ್ತಿ ಹೇಳ, ಅವ ನನಗೆ ಸಿಟ್ಟಿಗೆ ಬರತಾನ. ಹಾಂ, ಮತ್ತು ಅವಾಗೇನು ವಾರ್ನಿಂಗ್ ಮಾಡ್ತಿ ಮಾಡು.
ಬಸ್ನೇ, ಹಿಂಗ್ಯಾಕ್ ಮಾಡಾಕತ್ತಿದಿ ನೀನ?
ಏನ್ ಮಾಡತ್ತೇನ್ ಸಾವ್ಕಾರ?
ಮತ್ ಬಾಡಿಗೆ ಸರಿಯಾಗಿ ತಂದು ಕೊಡೋತ್ತ, ಮಾಲಕಿಗೆ ಸಿಟ್ಟಿಗೆ ಬರ್ತಿ ಅಂತ.
ನೋಡ್ ಸಾವ್ಕಾರ, ಗಾಡಿ ನೀನ್ ಬಾಡಿಗೆ ಹೋಗಿನ್ರಿ. ಬಾಡಿಗೆ ಹೋಗಿನ್ರಿ, 2000 ರೂಪಾಯಿ ಬಾಡಿಗೆ ಹೋಗಿತ್ರಿ. 2000 ರೂಪಾಯಿ ಬಾಡಿಗೆ ಆಗ್ರಿ, 500 ರೂಪಾಯಿ ತಂದು ಕೊಟ್ಟಿನ್ರಿ. 500 ರೂಪಾಯಿ ಎಣ್ಣೆ ಹಾಕ್ಸಿನ್ರಿ. 1000 ರೂಪಾಯಿ ಗಾಡಿಗೆ ಖರ್ಚು ಮಾಡಿ ರಿಪೇರಿ ಬಂದಿತ್ರಿ, ರಿಪೇರಿ ಮಾಡ್ಸಿನ್ರಿ.
ರಿಪೇರಿ ಮಾಡಿಸಿದಾನಂತಲ್ಲ.
ಬರೀ ಇದನ್ನ ಹೇಳ್ತಾನ ಅವ ಮಂಡ.
ಮಾಡಿ ಹೇಳ್ತಿ ಅಂತಲ್ಲಪ್ಪ.
ಮಾನ್ಯ ಹೆಂಗ ಹೇಳ್ತಾರೆ ಸಾವ್ಕಾರ, ಗಾಡಿ ಒಳಗೆ ಹೆಂಗ್ ಗಾಡಿ ಹೆಂಗ್ ಎಟ್ ಕಿರಿಕಿರಿ ಮಾಡ್ತಾ ಗೊತ್ತೈತಿಲ್ರಿ ನಿಮ್ಗೆ?
ಅದಾಯ್ತಪ್ಪ, ಮತ್ ಮೊನ್ನೆ ರಿಪೇರಿ ಮಾಡಿಸಿದಾನಂತಂದ್ ಬೇರೆ ಹೇಳಿದ್ ನನಗೆ ಹಿಂದ್ಲೆ.
ಹಿಂಗ ಹೇಳ್ಕೊತ ಅಡ್ಯಾಡ್ತಾನ್ರಿ ಮನಿ ಮುಂದೆ ಎಲ್ಲ ಬರೀ.
ಏ, ನನಗೆ
ಏ, ಬಿಡ್, ಬಿಡ್.
ಸಾವ್ಕಾರ, ಸಾವ್ಕಾರ, ಬಿಡ್,
ನೀ BP ಹಚ್ಕೋ. ಕುಡಿ, ನೀರ್ ಕುಡಿ, ಒಂದಿವ್ಸ ನೀರ್ ಕುಡಿ.
ಅಲ್ರಿ, ಬರೀ ಇದ್ದ ಹೇಳ್ತಾನ ಲೋಪ ಬರೀ. ಹಾ.
ಮಾತಾಡೋನು, ಕೂತ್ ಮಾತಾಡೋನು, ಹಿಂಗ ಒಮ್ಮೆ ಸಿಟ್ಟಿಗೆ ಬರಬೇಡ.
ಅವ್ನು ಅವ್ನು ಏನ್ ಹೇಳ್ತಾರ ಅದನ್ನ ಹೇಳ.
ಸಮಾಧಾನ. ಬಸ್ನೇ.
ಸರಿ, ಅವ್ನು ಭಾಳ ಉಗುರ ಅದಾನ ಅವ.
ನಾವು ಮಾತಾಡಿ ಬಗೆಹರಿಸ್ತೇವೆ, ನೀ ಕೈ ಅದ ಮಾಡಕ್ ಹೋಗ್ಬೇಡ, ಪಾಪ ಅವ್ನು ಬಡ ಮನುಷ್ಯ ಅದಾನ.
ನಿಮ್ ನಡವಳಿಕೆ ಐತ್ ನೋಡ ಅದು.
ಬಸ್ನೇ.
ಈ ನಮೂನಿ ಸರ್ದಾಡ್ತಾನೆ ಅವ.
ಏನ್ರಿ ಸಾವ್ಕಾರ, ಈ ನಮನಿ ಮಗ ಇವ ನಮಗ್ ಬಿಡ್ಯಾಕ ಬಂದ್ರೆ?
ಹಾ, ಹೇಳ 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 ಮ್ಯಾಲ.
ಮ್ಯಾಲ.
ಹೇಳ ಮ್ಯಾಲ.
ಎದುರು ನಿಂತ್ ಮಾತಾಡ್ತೀನಿ.
ಸಾವ್ಕಾರಿಗೆ ಹಂಗೆಲ್ಲ ಮಾತಾಡ್ಬಾರ್ದು.
ಆಯ್ತು, ಮಾಡಿ ಹೇಳ ಅವ್ನ.
ರೊಕ್ಕ ಏನೇನ್ ಮಾಡಿದಿ ಹೇಳ.
ಏನ್ ಸಾವ್ಕಾರ?
ಹಂಗಲ್ಲ, 3 ತಿಂಗಳದ ಬಾಡಿಗೆ 500 ತಂದು ಕೊಟ್ಟಿದಿ, ರೊಕ್ಕ ಏನ್ ಮಾಡಿದಿ ಹೇಳ.
ಸಾವ್ಕಾರ, ನಾನ ನಮ್ಮ ದೋಸ್ತ ಕೂಡ ಚೈನಿ ಮಾಡಿದ್ರು.
ಹಾ, ಈಗ ಹೆಂಗ್?
ಯಾವ ದೋಸ್ತ?
ಅಲ್ಲಿ ಅದಾನ್ರಿ ನಮ್ಮ ದೋಸ್ತ ಹನುಮಂತ.
ಯಾವ ಹನುಮಂತ ಅದಾವ?
ಹಾ ಸಾವ್ಕಾರ, ಅದಾನ್ರಿ.
ಕರ್ಕೊಂಡ್
ಏನ್ ಮಾಡಿರಿ? ಆಟ ರೊಕ್ಕ ಎಲ್ಲ ಏನ್ ಮಾಡಿರಿ?
ಅವ್ನ ಹುಡುಗಿ ಸಾವ್ಕಾರ, ನಾನ ನಮ್ಮ ದೋಸ್ತ ಖರ್ಚು ಮಾಡಿದ್ರು.
ಮಾಡಿದೆ. ನಿನ್ ದೋಸ್ತ
ಅವ್ನು ನಿಲ್ಲ, ಅವ್ನು ಭಾಳ ಉಗುರ ಐತೆ ಅವ್ನು.
ಎತ್ತ ಸಂಬಂಧ ಖರ್ಚು ಮಾಡಿದ್ಪ ಅದನ್ನ 50,000 ಗಂಟ್ಲೆ?
ನಮ್ಮ ದೋಸ್ತನ ಮದ್ವೆ ಸಲುವಾಗಿ ಖರ್ಚು ಮಾಡಿ ಸಾವ್ಕಾರ.
ಮದುವೆಯಾರ ಮಾಡ್ರನ?
ಏನ್ ಸಾವ್ಕಾರ?
ಮತ್ತೆ ಎದಕ್ಕ ಖರ್ಚು ಮಾಡ್ರಿ?
ನಮ್ಮ ದೋಸ್ತ ಹುಡುಗಿ ನೋಡಾತಿದ್ರೆ ಅವಂಗ ಗಾಡಿ ತಗೊಂಡ್ ತಿರುಗಾಡಿದ್ರಿ, ಅವ್ನ ಖರ್ಚ ನನ್ನ ಖರ್ಚ ಮಾಡ್ಕೊಂಡ್ ಅಡ್ಡಾಡಿ.
ಹಾ.
ಎಷ್ಟ್ ಖರ್ಚು ಮಾಡಿದಿ?
ಸಾವ್ಕಾರ, ಒಂದ್ 50,000 ತನಕ ಮಾಡ್ಯಾನ್ರಿ ಸಾವ್ಕಾರ.
50,000?
ಮಕ್ಕರ್ಯ, ನೀವು ಖರ್ಚು ಮಾಡಾಕ ಇವನ್ ರೊಕ್ಕ ಬೇಕಾಗಿತ್ತ ನಿಮ್ಗೆ?
ಸಾವ್ಕಾರ, ತಿಳಿಲ್ಲ, ತಪ್ಪ ಸಾವ್ಕಾರ.
ಎಲ್ಲ ನಾವ ಖರ್ಚು ಮಾಡಿಸ್ಕೊಂಡವ?
ಅಲ್ಲಿ ಅದಾನ ಸಾವ್ಕಾರ, ಗಾಡ್ಯಾಗ ಕೂತಾನ.
ಕರಿಯ ಮಗನ.
ಕರ್ಕೊಂಬರಕ್ ಹೋಗೋಣ.
ಕರ್ಕೊಂಡ್ ಹೋಗು.
ಇವ ಸಾವ್ಕಾರ.
ಯಾರ ಅವ?
ಇವ್ ಕೂದ್ಲ ತುಂಬ್ಸೋನ ಕಾಣತ್ತಲ್ಲ.
ಇವ ಅವ ಕೊರಬಾಗಿ ದಾಸ ಅಂತವ.
ಅಂತ ಮಂದಿ ಕಂಡು ಬೀಳ್ತಾವ ಅವಂಗ, ಬುಗ್ಗ ತುಂಬ್ಸವ್ರ ಇವರ ಎಲ್ಲ.
ಏನು ಡ್ರೈವರ್, ಎಂತ ಮಂದಿನ ಕರ್ಕೊಂಡ್ ತಿರ್ಗಾಡ್ತಿ?
ಇಲ್ಲ ಸಾವ್ಕಾರ, ನಮ್ಮ ದೋಸ್ತಿ ಬಳಗ ಹಂಗೈತಿ.
ಏ, ಅವ್ನ ಹಿಂಗ ರೊಕ್ಕ ಖರ್ಚು ಮಾಡಿದ ನೋಡ.
ದೋಸ್ತಿ ಐತಿ.
ಏ, ಖರ್ಚು ಮಾಡಿದತ್ತಲ್ಲ ಕೋಣಿ.
ಏಯ್ ಮಗನ, ಸುಳ್ಳು ಹೇಳ್ತೇನ?
ಅವ್ನ್ ಇಬ್ರು ನಾಟಕ ಹೆಂಗ್ ಮಾಡ್ತಾವ ನನ್ನ ಮುಂದೆ? ಏನ ಸುಳ್ಳು ಹೇಳಬಾರ್ದು ನೀನು.
ಏಯ್, ಖರ್ಚು ಮಾಡಿದ ಎಟ್ ಮಾಡಿದಾನ? 40-50 ಸಾವಿರ ಮಾಡಿದಾನ. ಮತ್ತೀಗ ರೊಕ್ಕ ಹೆಂಗ್ ಕೊಡೋದು? ಅವ್ನು ಇವನು ರೊಕ್ಕ ಅವ್ನು ಖರ್ಚು ಮಾಡಿದ್ದ.
ಏಯ್, ಮಾತಾಡಕೋ.
ಈಗ ಬಾಡಿಗೆ ತಂದು ಕೊಟ್ಟಿಲ್ಲ ಅವ.
ಬಾಡಿಗೆ ತಂದು ಕೊಟ್ಟಿಲ್ಲ, ಖರ್ಚು ಮಾಡಿದ ರೊಕ್ಕ ಹೆಂಗ್ ಫೈನ?
ಇಬ್ರು ಕೂಡಿ ಮಕ್ಕಳೇನ ಮದ್ವಿ ಮಾಡ್ಕೊಂಡ್ರು, ಏನ್ ಲಪಡ ನಿಮ್ಮದ?
ಏನ್ ಮಾಡ್ತಾರೆ? ಬರೇ ಇಲ್ಲ, ಬರೇ.
ಲಪಡ ಏನ್ ಮುಂದ್ ಬಂದ್ ಹೇಳು, ಹಸ್ದಾಗ ಹೇಳ.
ಇಲ್ಲ ಸಾವ್ಕಾರ, ಇವ್ ನಮ್ಮ ದೋಸ್ತ ಅದು ಇದ್ರಾಗ ಒಂದು ಹುಡುಗಿನ ಲವ್ ಮಾಡ್ಯಾನ್ರಿ.
ಯಾವ್ರಾಗ?
ದೇಶಾಂಪುರದಾಗ ರೀ.
ಹಾ, ಇಲ್ಲಿಂದ್ರ ಅಲ್ಲಿ ಹೋಗಿದ್ದಾನ ಹುಡುಗಿ ನೋಡಾಕ?
ಹ್ಞೂ ಸಾವ್ಕಾರ, ಹಿಂಗಾಗಿ ಸಾವ್ಕಾರಗಳು ಬಾಡಿಗೆ ಹೋದಾಗ ಆ ಕಡೆ ಹೋಗುದ್ರಿ.
ಇವನ್ ಹುಡುಗಿ, ಇವನ್ ಗಾಡಿ, ಇವನ್ ರೊಕ್ಕ, ಇವನ್ ಹುಡುಗಿನ ಮಜಾ ಮಾಡಕ್ ಹೋಗಿರ ಇಲ್ಲಿಂದ್ರ.
ನಮ್ಮ ದೋಸ್ತ ರೀ ಸಾವ್ಕಾರ ಅವ.
ದೋಸ್ತರಿದ್ರೆ
ದೋಸ್ತ, ನೀನು ಹೋಗ, 50,000 ರೂಪಾಯಿ ತಗೊಂಡ್ ನೀನು ತಗೊಂಡ್ ಹೋಗು ಆ ಪಿಕಪ್ದಾಗ, ನಾ ಬೆನ್ನ ಹತ್ತ ನಿನ್ ಜೋಡಿ.
ಇಲ್ಲ ಸಾವ್ಕಾರ, ನಮ್ಮ ದೋಸ್ತ್ ರೀ.
ಹಾ.
ಈಗ
ಹಂಗಲ್ಲೋ, ಮಂದಿ ರೊಕ್ಕದ ಮೇಲೆ ಲಗಾ ಬಿಡ್ತೀರಿ ಮಕ್ಕಳೇ ಇಲ್ಲಿ.
ಬಾಟ್ ಕೊಂಡತಾನ ಸಾವ್ಕಾರ ಬಾರ್.
ಏ, ಬಾತ್ ಕೇಳಿ.
ಇವ ಮೂಕಿಸ್ತಾನ ಇವ ಬರೇ. ಇವಾಗ ಹೇಳಿ ತಾಕೀತ್ ಮಾಡ್ರಿ, ನೀವೇನ್ ಮಾಡ್ತೀರಿ ಮುಗಿಸ್ರ ಇವ್ರಿಬ್ರು.
ಏ, ತಮ್ಮ, ಇವ ಮಾಲಕ್, ಅವಾಗ ಕಣ್ಣ ಮೂಗ ಕಿಸ ಮಾತಾಡಕ್ ಹೋಗ್ಬೇಡ.
ಹ್ಞೂ.
ರೊಕ್ಕ ತಗೊಂಡ ಖರ್ಚು ಮಾಡಿದಿರಿ ನೀವು, ಅವ್ನ ರೊಕ್ಕ ಕೊಡೋದು ಹೆಂಗ್ ತನಿಖೆ?
ಏನಿಲ್ಲ ಸಾವ್ಕಾರ, ನಮ್ಮ ದೋಸ್ತಂದ ಬ್ರೇಕಪ್ ಆಗೈತಿ ಸಾವ್ಕಾರ.
ಹಾ.
ಅದಕ್ಕಾಗಿ ನಾನು ಗುದ್ದಾಡೀನಿ ಸಾವ್ಕಾರ.
ಹಾ.
ನೀವು ಅಟ ಕೈ ಮುಗಿತು, ನೀವು ಅಟ್ ನಮ್ಮ ದೋಸ್ತನ ಲವ್ಕ ನೀವು ಅಟ್ ಸಪೋರ್ಟ್ ಮಾಡ್ರಿ.
ಹಾ. ಹಾ.
ಅದಕ್ಕ ನೀವು ಅಟ್ ಸಪೋರ್ಟ್ ಮಾಡ್ರಿ.
ಸಪೋರ್ಟ್ ಮಾಡಕ್ ಬರ್ತೈತಿ, ಅವ್ರ ರೊಕ್ಕದ ಗತಿ ಏನ?
ಏನಿಲ್ಲ ಸಾವ್ಕಾರ, ನಾನ ನಮ್ಮ ದೋಸ್ತ ಕೂಡ್ರಿ
1.5 ಲಕ್ಷ ರೂಪಾಯಿ ಹೆಂಗ?
ಹಾ.
ಸಾವ್ಕಾರ, ನಮ್ಮ ಸಾವ್ಕಾರನ ಕಡೆ ರೀ ನಾವು ದುಡದ ಬಡಿಸ್ತೇವೆ ಸಾವ್ಕಾರನ್.
ತಮ್ಮ, ನೀ ಏನ್ ತಗದ ಮಾಡ್ತೀನಿ ನೀ?
ಹಾಂ, ಹೊರ ಮನೆ ಮಾಡ್ಕೋತಿರ್ತೀನಿ.
ಹೊಲ ಮನ್ಯಾಗ ಮಾಡ್ತೇನ?
ಹ್ಞೂ.
ರೊಕ್ಕಾರ ಮನ್ಯಾಗ ಹೆಂಗಾದ್ರು ನಾಲ್ಕು ಎಮ್ಮಿಗಳು ಅದಾವ.
ಹ್ಞೂ.
ಹೊಲ್ದಾಗ ನೀರ್ ಹಸೋದೈತಿ. ಹಾ, ನಾಲ್ಕು ಎಮ್ಮಿಗೆ ಮೇವು ಆಕೈತಿ, ಹೊಲ್ದಾಗ ನೀರ್ ಹಾಸಾಕ ಒಂದ್ ಆಳ್ ಆಕೈತಿ.
ಹ್ಞೂ.
ಈ ಮಗನ ಇಟ್ಕೋ. ಈ ಮಗನ ಏನ್ ಮಾಡು, ಗಾಡಿ ಮೇಲೆ ಹಚ್ಚ. ಇಬ್ರು ಕೂಡಿ 1.5 ಲಕ್ಷ ರೂಪಾಯಿ ಖರ್ಚು ಮಾಡಿದಾರೆ.
ಹ್ಞೂ.
1.5 ಲಕ್ಷ ರೂಪಾಯಿ ಗಂಟು ಮುಟ್ಟತಕ ದುಡ್ಸ್ಕೊಂಡ್ ಬಿಡ್ ನೀವು.
ಈಗ ಅವ ಇವ ಕರೆಕ್ಟ್ ಮಾಡ್ಬೇಕು.
ಏ, ನೀನ್ ಮುಂದಾರ ತಗದ ಕರೆಕ್ಟ್ ಮಾಡ್ತಿಲ್ಲ.
ಹ್ಞೂ.
ನಮ್ಮ ದೋಸ್ತನ ಮದ್ವೆ ಮಾಡ್ತಾನ ಸಾವ್ಕಾರ, ಗಚ್ಚಿ ಕರೆಕ್ಟ್ ಮಾಡ್ತಾನೆ.
ಏ, ಇದನ್ನ ರೊಕ್ಕ ಮುಟ್ಟಿಸ್ರಿ ನೀವು, ನಾವು ಮದ್ವಿ ಮಾಡಿಸ್ತೇವ.
ಹಂಗಲ್ವ, ಇದನ್ 1.5 ಲಕ್ಷ ರೂಪಾಯಿ ನೀವು ಮುಟ್ಟಿಸ್ರಿ, ನಾಲ್ಕೈದಿಂದ ಹಾಕಿ ಅವನಾರ ಮದ್ವಿ ಮಾಡ್ತಾನ ಅವ್ನು.
ಮತ್ತು ಇವ ಕರೆಕ್ಟ್ ಟೈಮು ಮೇವು ಒಗಿಬೇಕು.
ಆದ್ರ ಆತ್ ಸಾವ್ಕಾರ, ಮುಟ್ಟಿಸ್ತಾನ ಸಾವ್ಕಾರ.
ಹ್ಮ್.
ಮತ್ತು ನೀರು ಕುಡಿಸ್ಬೇಕು.
ಏ, ಮಾಡ್ತಿಲ್ಲಪ್ಪ.
ಹಾಂ, ಮಾಡ್ತೀನಿ.
ತಾಕೀತು ಮಾಡು.
ಹೊಲ ಮನ್ಯಾಗ ಹೊಲ್ದಾಗ 5 ಎಕರೆ ಐತಿ, ನೀರ್ ಹಾಸ್ಬೇಕು.
ಹ್ಞೂ. ಹ್ಞೂ.
ನಾಲ್ಕು ಎಮ್ಮಿಗಳು ಅದಾವ, ಅದಕ್ಕೆ ಮೇವು ಹಾಕ್ಬೇಕು.
ಹಾಂ, ಮಾಡ್ತೀನಿ.
ಹ್ಮ್.
ಮತ್ತು
ಇಲ್ಲಿ ಕಂಕಿ ಕೊರಿ ಮಿಷನ್ ಐತಿ, ಕಂಕಿ
ಮಾಡ್ತೀನಿ.
ಹ್ಞೂ.
ಕೊರದು ಮಿಷನ್ ಮ್ಯಾಲ ಎಲ್ಲ ಇದು ಮಾಡ್ಬೇಕು ನೋಡ.
ಈಗ ಮತ್ತು ಅವನಂಗೆ ಎಲ್ಲಾರ ಇದನ್ನ ಮಾಡಿದ್ರೆ ನಡೆಯಂಗಿಲ್ಲ.
ಹಾಂ, ಮಾಡ್ತೀನಿ.
ನಡೆಯಂಗಿಲ್ಲ.
ಹ್ಞೂ.
ಮಾಡ್ತೀನಿ, ಮಾಡ್ತೀನಿ.
ಹಾಲಿನ ಬಿಲ್ ಎಲ್ಲ ನಿನ್ನ ಕೈಯಾಗ ಇದ್ದಿರ್ತೈತಿ, ತಂದು ಕೊಡ್ಬೇಕ.
ಇಬ್ರು ಕೂಡಿ ಎಲ್ರಿ ಮಾತ ಲಪಡ ಕೊರಿ ಮಾತ್ ದೇಶಂಪುರ ಜಿಗದ್ರಿ.
ಹಾಂ, ಕೊಡ್ತೀನಿ ಸರ್.
ಮತ್ತು ಅವನ ಮಾತು ಕೇಳಿ ಇವ ಜಿಗದಾಡಂಗಿಲ್ಲ.
ಜಿಗದಾಡ್ರಿ ಅಂದ್ರ ನೀವು ಎಲ್ಲೇ ಇದ್ರಿ ಬಿ ತಂದು ಕೈಟ್ ಹಾಕ್ತು.
ಹ್ಞೂ.
ಹಾಂ.
ಅವ್ನು ಇವಂಗೂ ಹೇಳು, ಅವಂಗೂ ತಾಕೀತು ಮಾಡು. ಅವ್ರೇನ ಅಂದ್ರೆ ನಿನಗೆ ಹೇಳೋಣ.
ಇಲ್ಲ ಇಲ್ಲ, ಮಾಡ್ನು.
ಹಾಂ.
ತಮ್ಮ, ನೀವಿಬ್ರು ಕೂಡಿ 1.5 ಲಕ್ಷ ರೂಪಾಯಿ ಗಂಟು ಮುಟ್ಟಿಸ್ರಿ.
ಹಾಂ ಸಾವ್ಕಾರ.
ಏನೋ ಅದು ಗಂಟು ಮುಟ್ಟಿದ ಮರುದಿವಸ ನಿಂದು ನಾವು ಮದ್ವೆ ಮಾಡ್ತಾ ಅದ ಹುಡುಗಿ ಜೋಡಿ.
ಆಯ್ತು.
ಅಲ್ಲ, ಅನ್ಕಪಟ ತಗದಾಗ ಬಿಟ್ಟ ದೇಶನ್ಪುರ್ಕ್ ಹೋದ್ನ್ಯಾ, ಆಕಿ ನೋಡಾಕ ಹೋದ್ನ್ಯಾ, ಖರ್ಚಿಗೆ ಹೋದ್ನ್ಯಾ ಅಂದ್ರೆ ಮಕ್ಕಳೇ ನಿಮ್ ನೋಟ ಬಿಡಂಗಿಲ್ಲ.
ಇಲ್ಲ, ಹೋಗಂಗಿಲ್ಲ.
ಹಾ, ಹೋಗ್ರಿ ಚಂದಂಗ.
ಮತ್ತು ಇವ್ ಕರೆಕ್ಟ್ ಬಾಡಿಗೆ ಕೊಡ್ಬೇಕು.
ಬಾಡಿಗೆ ಕರೆಕ್ಟ್ ಕೊಡ್ಬೇಕಪ್ಪ.
ಹ್ಞೂ.
ಹಾಂ ಸಾವ್ಕಾರ, ತಂದು
ಹಾ, ಆಯ್ತು, ಅಟ ಆಯ್ತು, ಹೋಗ್ರಿ ಅಂತ ಆಯ್ತು ಮಾಡ್ರಿ.
ಹಾಂ ಸರ್. ಹಾಂ ಸರ್.
ಹೋಗ್ರಿ, ಸಮಾಧಾನ ಹೋಗ್ರಿ ನೀವು.
ನೋಡಿ ಹ್ಯಾಂಗೆ ಮನಿತಾನ.
ಹಾಂ ಸಾವ್ಕಾರ.
ಆ ಚಿನಿಗೆ ಹಾವಾಗಿದಾನ, ಮನಮನ ಮನಮನ ನಮಸ್ಕಾರ ಮಾಡ್ತಾನ.
ರಗತ್ತಿಲ್ಲ.
ಕಾಣ ದಿನ್ಯಾಗಾರ ಹಾಕೋನು.
ಏ ದಿಂಡಿ ದಿಂಡಿ ಯಾಕೆ ರಗತ್ ಬರ್ತದ?
ಕರಿ ಇವ್ರು 1.5 ಲಕ್ಷ ರೂಪಾಯಿ ಮತ್ತು 50,000 ರೂಪಾಯಿ ಒಂದು ಸಾವ್ಕಾರಕ್ಕೆ ಲಾಭ ಆತ್ಲ.
ನೀನು ಅವ್ರಿಗೆ ಹಂಗೆ ಸಿಟಿಗೆ ಹೋಗಾಕ ಹೋಗ್ಬೇಡ.
ಅಟ್ಟು ಹರಾಮ್ ಕೊಡದ ನಾವು ಸಿಟ್ಟಿಗೆ ಬರ್ತಾನ.
ಹರಾಮ್ ಕೋರ್ದಾರ ಕರೆ ನೀನು ಸಂಪಾದಿಸ್ಕೋದ ರೊಕ್ಕ ಕಟ್ಟ ಕಾಸೈತಿ ಅನ್ನೋದ.
ಎಷ್ಟು ಸಂಭಾಷದ ಏನೋ, ಇಲ್ಲೇ ಕುಂಡ್ರಿ ಹೇಳ್ತಾನು ಹೋಗಾನು.
ಏ ಕರೆ 50,000 ರೂಪಾಯಿ ಲಪಡಾಶ ನೋಡ್ಲ, ಸುಳ್ಳು 500 ರೂಪಾಯಿ ಕೊಡಾಕ ಇವಂಗ ತಾಪ ಎದ್ದೈತಿ.
ಭಾಳ ಚೋರ್ದಾನವ, ಭಾಳ ಇದನ್ನ ಅದಾನವ. ಇದು ಇದ್ರ ಚಟ ಭಾಳ ಐತಿ ಅವಂಗ. ಎಲ್ಲಾರ ನನ್ನ ಗಾಡಿ ಎಲ್ಲಾರ ಕೊಟ್ಟ ಹೋದ ನಮ್ದು.
ಇವ ಇಲ್ಲ, ಅದೇನು ಮುಂದೆ ಆಗಲ್ಲ, ಹಂಗೆ ನೋಡ್ಕೋತ
ಹ್ಞೂ.
ಏನ್ ದಾರು ಪರು ಏನ್ ಕುಡಿತಾನ ಮತ್ತೆ?
ಬರ್ತೈತಿ.
ಏ ಮಾರಾಯ, ಅವಂಗು ಒಟ್ಟ ಫೋನ ಎತ್ತಾಗ ನಾವು ಕುಡಿಯಾಕತ್ತ ಯಾವ ಓತಾನ ನನಗೆ.
ಹ್ಮ್.
ನೀ ಯಾವ ಓತಾನ ನಿಷೇಧಾಗ.
ಕರೆ ಏನ್ ಮಾಡ ಕೆಟ್ಟ
ಅದನ್ನೆಲ್ಲ ಹೇಳೋಣ
ಸುಮ್ಮನೆ ನಿಮ್ಗೆ ಹೇಳಿಲ್ಲ ಅದನ್ನ. ನೀವು ಯಾತಾರ ಮಾತಾಡ್ತ ನಿಮ್ಗೆ ಹೇಳಿ ಯಾಕ? ನಿಮ್ಗೆ ಎಲ್ಲ ದೋಸ್ತರು ಐತೆ, ನಾವು ಇದು ಮಾಡಿ ಗಪ್ ಆಗಿ ಮತ್ತೆ.
ಅದು ಕರೆ ಬಿಡು.
ಮತ್ತು ಅವ್ನು ತಿಳಿಸಿ ಹೇಳಿ, ಇನ್ನೇನು ಹಿಂಗೆ ಮಾಡ್ಬಿಡ್ತೇವೆ.
ಹೇಳ್ತು ಹೇಳ್ತು, ಸಮಾಧಾನ.
ಗಾಡಿ ಹೊಡೆದಾಗ ಒಟ್ಟ ಕುಡಿಯೋಂಗಿಲ್ಲ.
ಇಲ್ಲ ಇಲ್ಲ. ಹಚ್ಚಂಗಿಲ್ಲ ತಗೋ ಕುಡಿಯಾಕ.
ಅವ್ನು ಗಾಡಿ ತರಬಡಿ, ಎಲ್ಲಿ ಬೇಕಾ ಕುಡಿಲಿ, ಬೇಕಾದ್ರೆ ಏನು ಬೇಕಾ ಮಾಡಬೇಕು.
ಆಯ್ತು ಆಯ್ತು, ನೀನು ಹಂಗೆ ಸೀಟಿಗೆ ಅದು ಹೋಗಕ್ ಹೋಗಬೇಡ.
ಇಟ್ಗೆಲ್ಲ ಹಂಗೋ ದೋಸ್ತ, ಲಕ್ಷ ಕೊಟ್ಟನು.
ನೀನು BP ಅದು ಏರ್ಸ್ಕೋಬೇಡ.
500 ಕೊಡ್ತಾನೋ, ಇಲ್ಲೆಲ್ಲ ಬರ್ದಟ್ಟನಿ ನೋಡ. ಒಮ್ಮೆ 200 ಕೊಡ್ತಾನು, 300 ಕೊಡ್ತಾನ. ಈ ಲೆಕ್ಕ ಅದ.
ಇಲ್ಲ, 50,000 ರೂಪಾಯಿ ಜಮಾ ಮಾಡಿದಾನ, ಒಂದ್ ಆಳ್ ಬಂದೈತಿ ಕೈಯಾಗ, ಅಟ್ಟೆಲ್ಲ ಖರ್ಚು ಮಾಡಿದಾನ.
ಆತು, ಗಾಡಿ ಬಾಡಿಗೆ 300 ಕೊಡ್ತಾನು, 2000 ಬಾಡಿಗೆ 300.
ನಿನಗೆ ಲಾಭ ಆಗೈತಿ, ಒಂದ್ ಆಳ್ ಬಂದೈತಿ.
ಗಾಡಿ ಬಾಡಿಗೆ ನಿನಗ ಅದಕ್ಕೆ ಲೆಕ್ಕಕ್ಕ ಸಾವ್ಕಾರ ಚಾಟಿ ಐತಿಲೋ, 50,000.
ಎಲ್ಲಿ ಚಾಟಿ ಐತ್ರಿ? ಚಾಟಿ ಏನೈತಿ ಇಲ್ಲಿ ಮಂಡ?
ಇಲ್ಲ.
ಬರೀ 200 ಕೊಟ್ಟೆ, 300 ಕೊಡ್ತಾನ, ಬರೀ ನನಗೆ ಹೌದು ಮಾತಾಡ್ತಾನ ಗಂಡು.
ಇಲ್ಲ, ಮಾಡ್ಯಾನ.
ಏನಾರು ಒಟ್ಟು ಮ್ಯಾಗ ಬಂದಂಗ ಮಾಡ್ತಾನ, ಒದ್ದಂಗ ಮಾಡ್ತಾನ.
ಈಗ ಸಾವ್ಕಾರ ಏನ ಕಲ್ ಬಡ್ಯಾಗ ಕೈ ಸಿಕ್ಕೈತಿ. ಏನ ಇದೊಂದ್ ಸಲ ಮತ್ತ ಹಿಂದ ಅವ್ರು ವಸೂಲಿ ಮಾಡ್ತಾನಂದ್ರ ಹಿಂದ ಮುಂದ ಯಾರಿಲ್ಲ. ಈಗ ಏನ ಅವ ತುಕಾರಾಮ್ ಹೇಳ್ಯಾನಲ್ಲ, ಅವ್ನು ಹೇಳಿದ್ದ ಬರೋಬ್ಬರಿ ಐತಿ.
ನೀವೇನ್ ಮಾಡ್ತೀರಿ ಮಾಡ್ರಿ, ಅದೆಲ್ಲ ಬಗೆಹರಿಸ್ರಿ. ಪಾಪ ನಿಮ್ದು ಏನು ಕೆಲಸ ಐತೆ ಆಮೇಲೆ.
ಇಲ್ಲ, ನಾವು ಹೋಗಾರ್ದು, ನಮ್ಗೆ ಸ್ವಲ್ಪ ಅರ್ಜೆಂಟ್ ಐತಿ. ಮತ್ತ ಅವಾಗೆಲ್ಲ ಹೇಳಿರ್ತು. ನೀನು ಅವ್ರಿಗೆ ಸಿಟ್ಟಿಗೆ ಹೋಗಕ್ ಹೋಗ್ಬೇಡ, ಅವನು ನಿನಗೆ ಸಿಟ್ಟು ಬರಲ್ಲ, ನಾವು ಹೇಳಿರ್ತು. ಸಂಭಾಳ್ಸ್ಕೊಂಡ್ ಮಾಡ್ಕೊಂಡ್ ಹೋಗುತ್ತ.
ಆಯ್ತು ಆಯ್ತು, ಹೋಗ್ರಿ. ನಿಮ್ದು ಅರ್ಜೆಂಟ್ ಐತೆ ಅಂದ್ರೆ ಹೋಗ್ರಿ.
ಆತ, ಆರಾಮ್ ಇರ್ತು ಬಾ, ಫೋನ್ ಅದು ಹಚ್ಚುತ್ ಬಾ.
ಹಚ್ಚುತ್ತ, ನಾನು ರೆಸ್ಟ್ ಮಾಡ್ತೇನೆ ನಾ.
ಸಂಜೆ ದಬಾದಾಗ ಭೇಟಿ ಆಗೋನು.
ಓಕೆ ಓಕೆ.
ಹಾ.
ಹಾಂ, ಹೋರಿ ಹೋರಿ.